ಮೀಟಿಂಗ್ ಆಯ್ತು ಸರ್.
ಏನಿಲ್ಲ, ನಾವು ನಮ್ಮ ನಗರದ ಅನೇಕ ಅಭಿವೃದ್ಧಿ, ಏನು ನಮ್ಮ ನಗರದಲ್ಲಿ ಇನ್ನೂ 1,000 ಮನೆಗಳು ನಿರ್ಮಾಣ ಮಾಡಬೇಕಾಗಿದೆ. ಅದೇ ರೀತಿ ನಾಗಠಾಣ ಕ್ಷೇತ್ರದಲ್ಲಿ ಸುಮಾರು 1250 ಮನೆ ಅವರಿಗೆ ನಾವು ಯಾಕಂದ್ರೆ ನಾನೇ ಆಶ್ರಯ ಸಮಿತಿ ಅಧ್ಯಕ್ಷ ಮತ್ತು ಅವ್ರ ಸಹ ಅಧ್ಯಕ್ಷರಿದ್ದಾರೆ ನಾಗಠಾಣ ಶಾಸಕರು ಕೂಡಿ ಒಟ್ಟು 3750 ಮನೆ ಏನು ಬಂದವು, ಅದ್ರಾಗ ಈಗಾಗಲೇ 1493 ಮನೆ ನಮ್ಮಲ್ಲಿ ಅಲ್ಲಿ ರೆಡಿ ಆಗ್ತಾವೆ. ಇನ್ನು ಉಳಿದಿದ್ದನ್ನು ನಮ್ಮ ಕಟಕದೊಂಡವರ ಕ್ಷೇತ್ರಕ್ಕೂ 1250 ಮನೆ ಕೊಡಬೇಕಾಗ್ತಾಯಿತ್ತು. ಗೌರ್ಮೆಂಟ್ ಹೈಸ್ಕೂಲ್ದು ಸ್ವಲ್ಪ ಅಭಿವೃದ್ಧಿ ಸಲುವಾಗಿ ಅಲ್ಲಿ ಏನು ಕಾಂಪ್ಲೆಕ್ಸ್ ಇವೆ ಅವೆಲ್ಲ ಬಾಡಿಗೆ ಹೆಚ್ಚು ಮಾಡಬೇಕು, ಡೆಪಾಸಿಟ್ ಹೆಚ್ಚು ಮಾಡಬೇಕು. ಅಲ್ಲಿ ಬಂದಂಥ ಹಣ ಗೌರ್ಮೆಂಟ್ ಹೈಸ್ಕೂಲ್ ಸಂಪೂರ್ಣ ಅಲ್ಲಿ ಗಾರ್ಡನ್ನು ಒಂದು ಒಳ್ಳೆಯ ಸ್ಟೇಡಿಯಂ ಮಾಡ್ಬೇಕಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ವಿ.
ಸರ್, ಲಾಸ್ಟ್ ಟೈಮ್ ಪ್ರವಾಹ ಬಂದಿತ್ತು ಸಿಟಿ ಒಳಗೆ ಸರ್, ಬಟ್ ಅದು ಒತ್ತುವರಿ ತೆರವು ಆಗಲೇ ಇಲ್ಲ ಸರ್. ಮಾಡ್ತೀನಿ ಅಂದರು ಆಗಲೇ ಇಲ್ಲ.
ಅದು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕೇಳ್ರಲ್ಲ,
ಹೇಳಿ.
ಅವ್ರು ಏನೇನು ಹೇಳಿದ್ರು ಎಲ್ಲ ಅದನ್ನು ತೆಗಿ ಇದನ್ನು ತೆಗಿ, ಯಾವ ತೆಗಿಲೇ ಇಲ್ಲ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು.
ಮತ್ತು ಈ ಸರ್ತಿ
ಈ ಕ್ವಾಟಿ ಗೋಡಿ ಸುತ್ತಮುತ್ತಲಿದ್ದಂಥ ತೆಗಿಬೇಕಾಗಿತ್ತು. ಕೆಲವೊಂದು ಮಂದಿ ದಾರು ಅಂಗಡಿ ಅದು ಹಾಕೊಂಡು ಕೂತಾರೆ, ಭಾಷಣ ದೊಡ್ಡದು ಮಾಡ್ತಾರೆ, ದಾರು ಅಂಗಡಿ ದಾರು ಮಾಡ್ಕೊತ ಕೂತಾರೆ, ಊರ್ದ ಮಂದಿ ಕತೆ ಹೇಳ್ತಾರೆ. ಅಂಥವೆಲ್ಲ ಅಂಥದ್ರಿಂದಲೇ ಬಿಜಾಪುರ ನಗರನಾಗ ಇದು ಕೆಲವೊಂದು ಕಡೆ ತೊಂದರೆ ಆಗ್ತದೆ. ನಾವು ಪೂರ್ತಿ ಕ್ವಾಟಿಗಾಡಿ ಸುತ್ತಲೂ ರಾಜಕಾಲುವೆ ಮಾಡಿಬಿಟ್ರೆ ಎಲ್ಲಿ ಒಂದು ನೀರು, ಒಂದು ಹನಿ ನೀರನ್ನು ಸಹಿತ ವಿಜಯಪುರ ನಗರದಲ್ಲಿ ನಿಲ್ಲುವುದಿಲ್ಲ. ನೀವು 8-10 ವರ್ಷದ ಹಿಂದೆಯೇ ಬಿಜಾಪುರನಾಗ ಒಂದು ದೊಡ್ಡ ಮಳೆ ಆದ್ರೆ ಯಾವ ಸ್ಥಿತಿ ಇರ್ತಿತ್ತು, ಇವತ್ತು ಇಂಥ ಇಷ್ಟೆಲ್ಲ ದೊಡ್ಡ ಮಳೆ ಆದ್ರೂ ಬಿಜಾಪುರನಾಗ ಒಂದು ಅನಾಹುತ ಆಗಿಲ್ಲ. ಕಾರಣ ನಾನು ಶಾಸಕನಾದ ಮೇಲೆ ಪ್ರತಿಯೊಂದು ರಸ್ತೆಯಲ್ಲಿ ಡ್ರೈನೇಜ್ ಸಿಸ್ಟಮು, ಸಿಸಿ ರಸ್ತೆ ಎಲ್ಲ ಮಾಡಿದ್ರಿಂದ ಇಡೀ ನೀರಿನ ಏನು ಮಳೆಗಾಲ ಮಳೆ ನೀರೆಲ್ಲ ಹೋಗುವಂಥ ವ್ಯವಸ್ಥೆ ಮಾಡಿದ್ರಿಂದ ಇವತ್ತು ಬೆಂಗಳೂರಂತ ಬೆಂಗಳೂರಿನಾಗ ಹಡಗನಾಗ ಅಡ್ಡಾಡಕತ್ತಾರೆ. ಬಿಜಾಪುರ ಕರ್ನಾಟಕದಲ್ಲಿ ಯಾವುದೇ ರೀತಿ ಸಮಸ್ಯೆ ರಹಿತವಾದಂಥ ಎಂಥ ಮಳೆ ಆದ್ರೂ ಏನೂ ಆಗಲಾರಂಥ ವಿಜಯಪುರ ನಗರ ಇವತ್ತು ದೇಶದಲ್ಲೇ ನಮ್ಮದೇ ಫಸ್ಟ್.
ಸರ್ ಪತ್ರ ಬರ್ದಿರಂತಾರೆ, ಕರೆನ ಸುಳ್ಳು ಅಂತ ಗೊತ್ತಲ್ಲ ಸರ್.
ಯಾರಿಗೆ ನಾಯಕ್ ಬರಿಲ್ರಿ ಪತ್ರ?
High command sir.
ಸುಮ್ಮನೆ ಯಾರ್ರೀ ನೋಡ್ರಿ, ಕ್ಯಾವ ವಿಜೇಂದ್ರ ಹೇಳಿರ್ತಾನೆ ಕೆಲವೊಂದು ಚಾನಲ್ದವ್ರಿಗೆ, ಹಿಂಗಂದ್ರೆ ನಾನು ಡ್ಯಾಮೇಜ್ ಮಾಡ್ಬೇಕತ್ತೇಳಿ. ನಾಯಕ್ ಪತ್ರ ಬರಲಿ, ನಾಯನು ನ ದೈನಂ ನ ಪಲಾಯನಂ, ನಾನು ತಪ್ಪಾಗೈತಿ ಕ್ಷಮಾ ಮಾಡ್ರಿ, ನಾವು ಯಡಿಯೂರಪ್ಪ ಕುಟುಂಬಕ್ಕೆ ಏನೂ ಅನ್ನೋದಿಲ್ಲ, ಇನ್ನೇನಾರ ಅಂದ್ರೆ ನೀವು ನೋಡ್ರಿ ಅಂತ ಹಿಂಗೇನೆ ಅನ್ನೋ ಮಗ ಅಲ್ಲ, ಎಂದೂ ಅಂದೆಲ್ಲ, ಇನ್ನು ಮುಂದೂ ಅನ್ನೋದಿಲ್ಲ. ಅಷ್ಟು ತಲೆಗೆ ಹಾಕಿ ನಾ BJPಗೆ ಹೋಗೋ ಅವಶ್ಯಕತೆ ಇಲ್ಲ. ಇದೆಲ್ಲ ವಿಜಯೇಂದ್ರನೇ ಮಾಡ್ತಂಥ ಕೆಟ್ಟ ಅವ ಒಂದು ಕ್ರಿಮಿನಲ್ ಬುದ್ಧಿ ಇದೆ ವಿಜಯೇಂದ್ರಗೆ. ಆ ಮೊನ್ನೆ ಒಂದು ಸರ್ವೆ ಮಾಡ್ಸ್ಯಾನ, ಈಗೇನಾರು ಚುನಾವಣೆ ಆದ್ರೆ 160 ಬರ್ತಾವೆ.
ನಾನು ನಾಳೆ ಸರ್ವೆ ಮಾಡ್ತೀನಿ, 1 ಕೋಟಿ ರೂಪಾಯಿ ಒಂದು ಯಾವ್ದಾರು ಏಜೆನ್ಸಿ ಕೊಟ್ಟು. ಈಗ ಚುನಾವಣೆ ಆದರೆ ಯತ್ನಾಳ ಇಲ್ಲದೆ BJP 30 ಬರ್ತದ ಬರ್ತೀನಿ. ಇಂಥ ರೊಕ್ಕ ಕೊಟ್ಟು ಸರ್ವೆ ಮಾಡೋದು ಭಾಳ ಮಂದಿ ಮಾಡ್ತಾರೆ ರೀ. ಅದೇನೈತೆ, ಅದನ್ನು ದೊಡ್ಡದಲ್ಲ. ಇಂಥ ಅಂದ್ರೆ ಎಲ್ಲ ಜೀರೋ ಆಗ್ಯಾರ ಅವ್ರು. ಜನಾಕ್ರೋಶ ಕಂಪ್ಲೀಟ್ ವಿಫಲ ಆಗೈತಿ. ಕೆಲವು ನಿಮ್ಮ ಮಾಧ್ಯಮದಾಗೆ ಬರ್ಲಾಕತ್ತೈತಿ, ಸಂಘಟನೆ ಇಲ್ಲ, ಸುಡುಗಾಟ ಇಲ್ಲ ಅಂತೇಳಿ. ಅದಕ್ಕೆ ಮ್ಯಾಗಿನವ್ರು ಎಲ್ಲರೂ ಅಧ್ಯಕ್ಷ ತೆಗ್ದಾನ ಅಂತೇಳಿ ಇದೊಂದು ಬೋಗಸ್ ಸರ್ವೆ. ಈಗ ಏನಾರು ಚುನಾವಣೆ ಆದ್ರೆ 160 ಬರ್ತವೆ. ಅವ್ರ ಅಪ್ಪ ಇದ್ದಾಗನೇ 104, 110 ಬಂದವು. ಇವ್ ನೋಡಿ ಯಾರು ಓಟ್ ಹಾಕೋರು ಅದಾರ ಕರ್ನಾಟಕದಾಗ ಡೂಪ್ಲಿಕೇಟ್ ಸಹಿ ಮಾಡೋದು ಅಂತ.
ಉಸ್ತುವಾರಿಗಳು ಬಂದಾರ ಸರ್ ರಾಜ್ಯಕ್ಕೆ ಸರ್, ಉಸ್ತುವಾರಿನೂ ಬಂದಾರ ಈಗ.
ಬರಲಿ, ಅವ್ರ ಪಕ್ಷದವ್ರು ಏನು ಮಾಡ್ತಾರೆ ಮಾಡಿ. ಉಸ್ತುವಾರಿಗೆ ಏನು ಗುರುತಿಲ್ಲ ಏನ್ರಿ?
ಅಂದರೆ ಅವರು ಅಸಮಾಧಾನ ವ್ಯಕ್ತಪಡಿಸ್ಯಾರ ಅಂತ ಸರ್.
ಹಾಂ, ಉಸ್ತುವಾರಿಯವ್ರಿಗೆಲ್ಲ ಗುರ್ತೈತಿ ಯತ್ನಾಳದ ಏನು ಪ್ರಭಾವ ಐತಿ ಕರ್ನಾಟಕದಾಗ. ಅದೇ ಉಸ್ತುವಾರಿಯವ್ರೇ ನನಗೆ ಹೆಲಿಕಾಪ್ಟರ್ ಕೊಟ್ಟಿದ್ದು, ವಿಜಯೇಂದ್ರ ಕೊಟ್ಟಿದ್ದಿಲ್ಲ.
ಹೌದು.
ಅದಕ್ಕೆ ಉಸ್ತುವಾರಿಯವರು ನಿಪಕ್ಷಪಾತವಾಗಿ ಪಕ್ಷದ ಹಿತದೃಷ್ಟಿಯಿಂದ ಕರೆಕ್ಟ್ ವರದಿಯನ್ನು ಕೇಂದ್ರ BJP ಕೊಡಲಿ, ಇಲ್ಲಾಂದ್ರೆ BJP ಭಾಳ ಹೀನಾಯವಾಗಿ ಸೋಲ್ತದೆ. ತಿಳ್ಕೊಂಡಾರ ಅವ್ರು, ಯಾವುದೋ ಒಂದು ಬೋಗಸ್ ಸರ್ವೆ ಅದು. ನಾನು ನಾಳೆ 1 ಕೋಟಿ ರೂಪಾಯಿ ಕೊಟ್ಟೆ ಅಂದರೆ ಯತ್ನಾಳ್ ಇಲ್ಲದೆ BJP 30 ಬರ್ತದೆ, ನಾನು ಮಾಡಿಸ್ಬೋದು, ನನಗೇನು ಅವಶ್ಯಕತೆ ಇಲ್ಲ. ಜನರ ನಾಡಿ ಮಿಡಿತ ನೋಡಬೇಕು ಪಕ್ಷ. ಎಲ್ಲೋ ಒಂದಿಟ್ಟು 1,000 ಮಂದಿನ ಕೂರ್ಸೋದಾಗಿದೆ, ಯಾವ ಜನ ಕೂರ್ಸೋಕೆ ಎಲ್ಲಿನೂ. ಮೈಸೂರಿನಾಗೂ ಕೂರ್ಸಲ್ಲ, ಬೀದರ್ನಾಗೂ ಕೂರ್ಸಲ್ಲ, ಕಲಬುರ್ಗಿಯಾಗೂ ಇಲ್ಲ, ಬಿಜಾಪುರ್ನಾಗ ತೀನ್ಸೆ ಮಂದಿ ಇದ್ದಿಲ್ಲ ಭಾಷಣ ಮಾಡೋಕೆ. ಸುಮ್ಮನೆ ಬೋಗಸ್ ಎಲ್ಲ ಡೂಪ್ಲಿಕೇಟ್ ಮಾಡೋ ಚಟ ಐತೆ, ಎಲ್ಲ ಡೂಪ್ಲಿಕೇಟ್ ರಿಪೋರ್ಟ್ ಕೇಂದ್ರ ಹೈಕಮಾಂಡ್ ಕಳಿಸ್ಲಾಕತ್ತಾರೆ.
ಎಸ್ ಸರ್, ತೆಗೀರಿ.